ಲೋ ಪತಿ,
ಹಾ
ಇಷ್ಟೆಲ್ಲ ತಪ್ಕೊಂಡ್ರು,
ಹಾ
ಇಷ್ಟೆಲ್ಲ ಟಚಿಂಗ್ ಟಚಿಂಗ್ ಆದ್ರು ಯಾಕೋ ನಿನ್ ಮೇಲೆ ಮೂಡೇ ಬರ್ತಾ ಇಲ್ಲ ನನಗೆ.
ಹಾ ಮೂಡು ಬರ್ತಾ ಇಲ್ವಾ? ಆಯ್ತು, ಅದು ನಾನೇ ಬರ್ಸ್ತೀನಿ, ಹೇಳು.
ಸರಿ, ಈಗ ನಿನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಂದೊಂದು ಚಿಕ್ಕ ಕಂಡೀಷನು.
ಕಂಡೀಷನ್ನ? ಏನಂತ ಕಂಡೀಷನು? ಅದೇನು ಹೇಳು ಚಿನ್ನ,
ಏನೇನಿದೆ ನಿನ್ನ ಹತ್ರ ನನಗೆ ಕೊಡೋಂಥದ್ದು?
ಅದೇನು ಹೇಳು ಚಿನ್ನ, ನಿನಗೇನು ಬೇಕು ಕೇಳು. ಮನೆ ಬೇಕಾ, ಒಡವೆ, ಜಮೀನು, ಅದೇನು ಬೇಕು ಅಂತ ಕೇಳು ಚಿನ್ನ.
ಅದ್ಯಾವುದು ಬೇಡ, ನಾನು ಒಂದೇ ಒಂದು ಒಗಟು ಹೇಳ್ತೀನಿ. ಆ ಒಗಟಿಗೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದುವೆ ಆಗ್ತೀನಿ.
ಹೋಗ್ಟು ಎಂತೆಂಥದ್ನ ಯಾವಾಗ ಯಾವಾಗ ಬಿಡಿಸಿ ಕಳಿಸ್ಬಿಟ್ಟಿದ್ದೀನಿ. ನೀನು ಈ ಒಗ್ಟಿಗೆ ನಾ ಹೆದರ್ಕೊಬಿಟ್ಟಿನೇ.
ಹೌದಾ?
ಹೇಳು ಹೇಳು.
ನಿಜವಾಗ್ಲು? ಸರಿಯಾಗಿ ಕೇಳಿಸ್ಕೊ.
ಹಾ ಹೇಳು.
ನಾಲ್ಕು ಕಾಲಿದೆ, ಹಸು ಅಲ್ಲ.
ನಾಲ್ಕಾಲು ಅಲ್ಲ ಅಲ್ಲ, ನಾಲ್ಕಾಲು ಹಸುಗಿಲ್ದೇನೆ ಇನ್ನೇನು ನಂಗೂ ನಿಂಗೂ ಇದ್ದದ ಯಾವ?
ಈಗ ನೀವು ಒಗಟ್ ಕೇಳಿಸ್ಕೊತೀಯಲ್ವೋ?
ಹೇಳು ಹೇಳು ಹೇಳು. ಆಯ್ತು.
ಒಂದು ಬಾಲ ಇದೆ, ನಾಯಿ ಅಲ್ಲ.
ಅಯ್ಯೋ ಕರ್ಮ, ಹೇಳು.
ಮರದಿಂದ ಮರಕ್ಕಾರುತ್ತೆ. ಏಯ್, ನೀನು ಮದ್ವೆ ಆಗಕ್ಕಾದ ಸುಮ್ ಕುತ್ಕೊಂಬುದಾವಿ. ಮರದಿಂದ ಮರಕ್ಕಾರುತ್ತೆ, ಕೋತಿ ಅಲ್ಲ. ಮೂರು ನಾಮ ಉಂಟು, ದಾಸಯ್ಯ ಅಲ್ಲ. ಎರಡು ಕಣ್ಣುಂಟು, ಬೆಕ್ಕಲ್ಲ. ಒಂದು ಬಾಯಿ ಉಂಟು, ಮೇಕೆ ಅಲ್ಲ. ಹಾಗಾದ್ರೆ ನಾನ್ ಯಾರು?
ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾದ್ದೇ ಇದ.
ನನಗೆ ಅದೆಲ್ಲ ಗೊತ್ತಿಲ್ಲ. ನಿನಗೆ 8 ದಿನ ಟೈಮ್ ಕೊಡ್ತೀನಿ. 8 ದಿನದೊಳಗೆ ಈ ಒಗಟಿಗೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ. ಇಲ್ಲಾಂದ್ರೆ
ಹೇಳ್ತಿದ್ದೆ ಏನು ಮಾಡಿ ಹೇಳ್ತಿದ್ದೆ, ಈ ವೆಹಿಕಲಲ್ಲಿ ಯಾರನ್ನಾರು ಒಬ್ರು ಹುಡುಕಬಿಟ್ಟಿಯೇ?
ಯಾರು ಹೇಳ್ತಾ ನೋಡು, ಅವ್ನು ಆಗ್ಲೇ ರೆಡಿ ಆಗೋನು, ಹಿಂಗೆ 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 ಅಂತ.
ಹಂಗೆ ಆಯ್ತು, ಇರ್ಲಿ. ಈ ನಿನ್ನ ಒಗಟ್ನ ನಾನು ಬಿಡಿಸಿ, ನೀ ಏನಂತ ನೀನು 8 ದಿನ ಅಂತ ಹೇಳಿದೆ ಅಲ್ವಾ?
ಆ ಆ 8 ದಿನ.
8 ದಿನ ಬೇಕಾಗಿಲ್ಲ ನನಗೆ, 4 ದಿನ ಸಾಕು.
ಆ ಆ
ಆ 4 ದಿನದಲ್ಲಿ ಈ ಒಗಟ ಬಿಡಿಸಿ ನಾನು ನಿನ್ನನ್ನು ಆಗ್ಲಿಲ್ಲ ಅಂದರೆ ಮದುವೆ ಇನ್ನೇನಾಗಲಿ.
ಆ ಆ ಏನ ನಿನ್ ಹೆಸರು ಪಶುಪತಿನೇ ಅಲ್ಲ?
ಕರೆಕ್ಟಾಗಿ ಹೇಳ್ದೆ ನೋಡು.
ಆ
ನಾನಿನ್ನು ಬರಲೇ
ಈ ಕಡೆ ಹೋಗು, ಆ ಕಡೆ ವಾಸ್ತು ಸರಿ ಇಲ್ಲ, ಈ ಕಡೆಗೆ ಹೋಗು.
ಅಲ್ಲ, ಬಂದಾರಿ ಗೊತ್ತಾದ್ಮೇಲೆ ಹೋಗೋದಾರಿ ನಮ್ಗೆ ಗೊತ್ತಿಲ್ಲ. ಓಹೋ, ವಾಸ್ತು ಪ್ರಕಾರ ಆಯ್ತು ಬಿಡಿ, ಇರ್ಲಿ.
ಹಾ, ಅಲ್ಲಿ ಇನ್ನೊಬ್ಬ ರೆಡಿ ಆಗವನೆ ಅದಕ್ಕೆ.
ಏನ್ ಸಾಬೂನು ಇಲ್ಲಿ ನಿಂತ್ಕೊಬಿಟ್ಟೆ?
ಬನ್ನಿ ಬನ್ನಿ ಬನ್ನಿ, ನಾನು ನಿಮ್ಮನ್ನೇ ನೆನೆಸ್ಕೊತಾ ಇದ್ದೆ.
ಹೌದಾ ನನ್ ಚಿನ್ನ?
ಆ
ಅಯ್ಯೋ ನನ್ನ ಬಂಗಾರ, ನೀವು ಒಂದು ಮಾತು ಕೇಳ್ಬಿಟ್ಟಿದ್ರ ನಾನೇ ಓಡೋಡ್ ಬಂದ್ಬಿಡ್ತಿದ್ದೆ ನಿನ್ ಸೇವೆಗ.
ಆ ಹೌದಾ, ನೀವು ನನ್ನನ್ನೇ ನೆನೆಸ್ಕೊತಾ ಇದ್ರಾ? ಯಾಕೆ?
ಅವತ್ತು ಮುಖ ತೋರು ಹೋದವಳು ಇಲ್ಲಿವರೆಗೂ ಪತ್ತು ಇಲ್ವಲ್ಲ.
ಆ. ಆ.
ಏನೇ ಆಗಲಿ ನಿನ್ನೆ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ಕೊಬಿಟ್ಟಿನಿ.
ಆ. ಆ. ಹೌದಾ, ನೀವು ನನ್ನೇ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀರಾ?
ಹೌದು.
ಅಯ್ಯೋ, ಅಲ್ಲಿ ಬಿಡೋದು ನೋಡು. ಅಲ್ಲಲ್ಲಲ್ಲಲ್ಲ. ನಾನು ಅಷ್ಟೇ ನಿಮ್ಮನ್ನೇ ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ.
ನೀನು ನನ್ನ ಮದುವೆ ಐತೀಯ?
ಆ, ನಾನ್ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಂದೊಂದು ಚಿಕ್ಕ ಕಂಡೀಷನು.
ಅದೇನು ಕೇಳ್ತೀನ, ನನ್ನ ಅಂಗಡಿ ಬೇಕೆ, ನನ್ನ ಮನೆ ಬೇಕೆ, ಇಲ್ಲ ನನ್ನ ಅಂಗಡಿ ಪಕ್ಕ ಬಾರಿದೆ ಅದು ಬೇಕೆ.
ಅವೇನು ಬೇಡ, ಅವನ್ನೆಲ್ಲ ನೀನೇ ಮಡಿಕ. ನಾನು ಒಂದು ಒಗಟು ಹೇಳ್ತೀನಿ, ಆ ಒಗಟಿಗೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ.
ಒಳ್ಳೆ ತೀಗ್ಲಾಟಕ್ಕೆ ಬತ್ತಲ್ಲಪ್ಪ. ಅದೇನು ಹೇಳು ಚಿನ್ನ.
ಹೇಳ.
ಹ್ಞೂ.
ಕೇಳಿದ್ಮೇಲೆ ಉತ್ತರ ಗೊತ್ತಿಲ್ಲ ಅಂತ ಇನ್ನೂ 1 ಕೆಜಿ ಸಣ್ಣ ಆಗೋದ್ರೆ ಏನ್ ಮಾಡೋಣ ನಾನು?
ಇಲ್ಲ ಇಲ್ಲ, ದಪ್ಪ ಐತೀನಿ ಕೇಳು.
ಹೌದಾ, ಸರಿ ಬಾಯ್ಲಿ, ಹತ್ರ ಬಾಯ್ಲಿ, ಸರಿಯಾಗಿ ಕೇಳಿಸ್ಕೋ.
ಹಾಂ.
ನಾನು ಹೇಳ್ತಾ ಇವನಿಗೆ ಅವನೇ ಅವನ್ಲೆ ಹೇಳೋನು. ನಾಲ್ಕು ಕಾಲಿದೆ ಹಸು ಅಲ್ಲ, ಒಂದು ಬಾಲ ಇದೆ ನಾಯಿ ಅಲ್ಲ, ಮರದಿಂದ ಮರಕ್ಕೆ ಹಾರುತ್ತೆ ಕೋತಿ ಅಲ್ಲ, ಮೂರು ನಾಮ ಉಂಟು ದಾಸ ಅಲ್ಲ, ಎರಡು ಕಣ್ಣುಂಟು ಬೆಕ್ಕಲ್ಲ, ಒಂದು ಬಾಯಿ ಉಂಟು ಮೇಕೆ ಅಲ್ಲ. ಹಾಗಾದ್ರೆ ನಾನು ಯಾರು?
ಈಗ ನನ್ನ ಮದುವೆ ಆಗ್ಬೇಕು ಅಂತ ಮಾಡಿದ್ಯೋ ಬೇಡ ಅಂತ ಮಾಡಿದ್ಯೋ?
ಯಾಕೆ ಬಂಗಾರ?
ಇನ್ನೇನೇ ಮಂತೆ ನಾಲ್ಗಿಲ್ದ ಮೂಳೆ ಥರ ನಂಗದು ಉಂಟು ಇದು ಉಂಟು ಅಂತೀಯಲ್ಲ, ನೀನೇನೇನು ಮಾಡಬೇಕು ಅಂತ ಮಾಡಿದ್ಯ ಹೇಳು.
ಹಾ, ನನ್ಗೆ ಅದೆಲ್ಲ ಗೊತ್ತಿಲ್ಲ. ನಿನಗೆ 8 ದಿನ ಟೈಮ್ ಕೊಡ್ತೀನಿ. 8 ದಿನದೊಳಗೆ ಇದಕ್ಕೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ. ಇಲ್ಲ ಅಂತಂದ್ರೆ ಅವ್ನ ಯಾವನ ಏಳು ಏಳು ಅಂತಿದ್ನಲ್ಲ ಅವನೇ ಕರ್ಕ ಎದ್ದು ಬಿಡ್ತೀನಿ ಅಷ್ಟೇ.
8 ದಿನ ಆಗ್ತೀನ, 8 ಗಂಟೆಲಿ ನಮ್ಮ ಕಾಳಮ್ಮ ಅವಳ ಎಲ್ಲ ಅಡ್ಕ ಕೊಟ್ಬಿಟ್ಟು ಹೋಗ್ತಾ ಕೇಳಿ ಬಿಡ್ಸ್ಕೊಬರ್ತೀನಿ.
ಹ್ಮ್ ಹ್ಮ್ ಹಾ ಹಾ ಇಲ್ಲ ಅಂದ್ರೆ ಚುರುಕ್ ಮತ್ತಿನೇ ಅಲ್ಲ.
ಇಲ್ಲ ಅಂದ್ರೆ ನನ್ನ ಹೆಸರು ಅದು ಮತ್ತೆ.
ಆ ಹೋಗು.
ಸರಿ ಬರ್ತೀನಿ.
ಆ ಸರಿಯಾಗಿ ಹುಳ ಬಿಟ್ಟಿದ್ದೀನಿ, ಹುಷಾರು.